ಹೆಲೋ ವೀಕ್ಷಕರೇ, ಹೇಗಿದ್ದೀರಾ? ಇಡೀ ಕರ್ನಾಟಕ ಹೇಳ್ತಾ ಇದೆ ಚೆನ್ನಾಗಿದೆ ಚೆನ್ನಾಗಿದೆ. ಯಾಕೆ ಯಾಕೆಂತ ಹೇಳಿದ್ರೆ ಕಲರ್ಸ್ ಕನ್ನಡದವರು ಎರಡು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಬೆಳಿಗ್ಗೆ ಒಂದು, ಇವಾಗೊಂದು. ಎರಡು ಪ್ರೋಮೋದಲ್ಲೂ ಕೂಡ ಕಿಚ್ಚ ಸುದೀಪ್ ಅವರು ಎಲ್ಲೋ ಒಂದು ಕಡೆ ಫುಲ್ ಗರಂ ಆಗಿದೆ. ಅದು ಗರಂ ಆಗಿರೋದು ಬೇರೆ ಯಾರ ಜೊತೆನೂ ಅಲ್ಲ, ರಾಜಮಾತೆ ಇದ್ದಾರಲ್ಲ, ರಾಜಮಾತೆಯ ವಿರುದ್ಧ ಗರಂ ಆಗಿರೋ ಥರ ಕಾಣ್ತಾ ಇದೆ. ಸೊ ಇಡೀ ಕಮೆಂಟ್ ಸೆಕ್ಷನ್ ನಾನು ನೋಡ್ತಾ ಬಂದೆ, ಎಲ್ಲರೂ ಚೆನ್ನಾಗಿದೆ ಚೆನ್ನಾಗಿದೆ. ಕೆಲವೊಬ್ರೆಲ್ಲ ಹೇಳ್ತಾ ಇದ್ದಾರೆ, ಕೆಲವೊಬ್ರೆಲ್ಲ ಹೇಳೋದು ನೋಡ್ತಾ ಇದ್ದೀನಿ, ಬೆಳಿಗ್ಗೆ ಬೆಳಿಗ್ಗೆ ಹಾಲು ಕುಡಿದಷ್ಟು ಖುಷಿ ಆಗ್ತಾ ಇದೆ ಅಂತ. ಬಿಗ್ ಬಾಸ್ ಇತಿಹಾಸದಲ್ಲಿ ಈ ತರ ಒಂದು ಕಮೆಂಟು ಇಲ್ಲ ಈ ತರದ ಒಂದು ವಿರೋಧ ಬರ್ತಾ ಇರೋದು I think ಇದೇ ಮೊದಲು ಅಂತ ಅನ್ಕೋತೀನಿ. ಫಸ್ಟ್ ಆಫ್ ಆಲ್ ನಾನು ನಿಮ್ಗೆ ಹೇಳ್ತಾ ಇರೋದು, ಅಶ್ವಿನಿ ಗೌಡ ಅವರ ವಿರುದ್ಧ ಸದ್ಯಕ್ಕೀಗ ಎರಡು ಕೇಸ್ ದಾಖಲಾಗಿದೆ. ಅದರಲ್ಲಿ ಆಶ್ಚರ್ಯ ಆಗ್ತಾ ಇರೋದು, ಕನ್ನಡ ಪರ ಸಂಘಟನೆ ಏನಿದೆ, ಆ ಕನ್ನಡ ಪರ ಸಂಘಟನೆಯವರು ಹೋಗಿ ಬಿಗ್ ಬಾಸ್ ಸ್ಪರ್ಧಿ ಅಶ್ವಿನಿ ಗೌಡರವರ ವಿರುದ್ಧ ಮತ್ತು ಕಿಚ್ಚ ಸುದೀಪ್ ಅವರ ವಿರುದ್ಧ ದೂರನ್ನು ಕೊಟ್ಟಿದ್ದಾರೆ. ಅಶ್ವಿನಿ ಗೌಡರವರ ವಿರುದ್ಧ ಅವ್ರು ಯಾಕೆ ದೂರು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಅವರು ಅವ್ಯಾಚ್ಯವಾಗಿ ಪದ ಬಳಕೆ ಮಾಡ್ತಾ ಇದ್ದಾರೆ, ಎಸ್ ಕ್ಯಾಟಗರಿ, ಈಗ ರೀಸೆಂಟ್ ಆಗಿ ಅಮಾವಾಸ್ಯೆ, ಸೊ ಅವರ ಹಾವಭಾವ, ಸೊ ಎಲ್ಲೋ ನಾನು ಹೋರಾಟಗಾರ್ತಿ, ಕನ್ನಡ ಪರ ಹೋರಾಟಗಾರ್ತಿ ಅಂತ ಹೇಳ್ತಾ ಇಂಥ ಎಲ್ಲ ಪದ ಬಳಕೆ ಮಾಡೋದ್ರಿಂದ ನಿಜವಾದ ಕನ್ನಡ ಪರ ಹೋರಾಟಗಾರರಿಗೆ ಅವಮಾನ ಆಗ್ತಾ ಇದೆ ಅನ್ನುವ ನಿಟ್ಟಿನಲ್ಲಿ ಅವರ ವಿರುದ್ಧ ದೂರನ್ನ ದಾಖಲಾಗಿದೆ ಅನ್ನೋದು ಈ ಇವತ್ತು ಬಂದಿರೋ ಮಾಹಿತಿ. ಒಬ್ರು ಒಬ್ರು ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸರು ರಕ್ಷಿತಾ ಶೆಟ್ಟಿಯ ಮೇಲೆ ಅವರು ಬಳಸಿದಂತಹ ಪದ ಪ್ರಯೋಗಕ್ಕೆ, ಈಗ ಮೊನ್ನೆ ಅಮಾವಾಸ್ಯೆ ಅಂತ ಏನ್ ಬಳಸಿದ್ರು, ಇನ್ನು ಎಸ್ ಕ್ಯಾಟಗರಿ ಅಂತ ಏನೇನು ಪದ ಬಳಕೆ ಎಲ್ಲ ಮಾಡಿದ್ದಾರೆ, ಅದರ ವಿರುದ್ಧ ಬಿಗ್ ಬಾಸ್ ಅವರು, ಕಿಚ್ಚ ಸುದೀಪ್ ಅವರು ಯಾವ ಕ್ರಮವನ್ನು ಜರುಗಿಸಿಲ್ಲ ಅನ್ನುವ ಆರೋಪ ಮಾಡಿ ದೂರನ್ನ ದಾಖಲು ಮಾಡಿದ್ದಾರೆ ಅನ್ನೋದು ಇನ್ನೊಂದು ಅಪ್ಡೇಟ್ಸ್ ಅಲ್ಲಿ ಬರ್ತಾ ಇದೆ. ಸೊ ನನಗೆ ಗೊತ್ತಿರೋ ಪ್ರಕಾರ ಬಿಗ್ ಬಾಸ್ ಇತಿಹಾಸದಲ್ಲಿ ಇಂತಹ ಒಂದು ಬೆಳವಣಿಗೆ ನಡೆಯುವುದು ಇದೇ ಮೊದಲು ಅಂತ ಅನ್ಕೋತೀನಿ. ಯಾಕೆಂದ್ರೆ ಬಿಗ್ ಬಾಸ್ ಸ್ಪರ್ಧಿಗಳು ಮಾಡುವ ಕೆಲವೊಂದು ಎಡವಟ್ಟುಗಳಿಂದ ಕೇಸ್ ದಾಖಲಾಗಿದ್ದು ನಾವು ನೋಡಿದ್ದೇವೆ. ಆದ್ರೆ ಬಿಗ್ ಬಾಸ್ ಮನೆ ಒಳಗಡೆ ನಡೆಯುವಂತಹ ಮಾತುಕತೆ ಏನಿದೆ, ಅಲ್ಲಿ ಬಳಸುವಂತಹ ಪದಗಳೇನಿದೆ, ಅದರ ವಿರುದ್ಧ ಸಾರ್ವಜನಿಕರು ದೂರನ್ನು ನೀಡುತ್ತಿರುವುದು, ಅದರ ವಿರುದ್ಧ ಪ್ರಕರಣಗಳು ದಾಖಲಾಗ್ತಾ ಇರೋದು I think ಇದು ಮೊದಲೇ ಅನಿಸುತ್ತೆ. ಅದು ಕೂಡ ಎಲ್ಲವೂ ಅಶ್ವಿನಿ ಗೌಡರವರ ವಿರುದ್ಧವೇ ನಡೀತಾ ಇದೆ. ಎಲ್ಲೋ ಒಂದ್ ಕಡೆ ಇದು ಅಶ್ವಿನಿ ಗೌಡರವರ ಮುಂದಿನ ಜೀವನಕ್ಕೆ ತೊಡಕಾಗ್ಬೋದು ಅನ್ನುವುದು ಬಹಳ ಜನರ ಅನ್- ಅಭಿಪ್ರಾಯ. ಯಾಕೆಂತ ಹೇಳಿದ್ರೆ ಅಶ್ವಿನಿ ಗೌಡರವರು ಬಿಗ್ ಬಾಸ್ ಮನೆಯ ಒಳಗಡೆ ಬರುವುದಕ್ಕಿಂತ ಮೊದಲು ಅವರಿಗೊಂದು ಒಳ್ಳೆಯ ಇಮೇಜ್ ಇತ್ತು, ಸಮಾಜದಲ್ಲಿ ಒಂದು ಒಳ್ಳೆಯ ಸ್ಥಾನಮಾನವನ್ನು ಪಡೆದುಕೊಂಡಂತಹ ಮಹಿಳೆ. ಸೊ ಅಂಥವರು ಈಗ ಬಿಗ್ ಬಾಸ್ ಮನೆ ಒಳಗಡೆ ಬಂದ ನಂತರ ಅವರ ಮೇಲಿನ ಎಲ್ಲ ಅಭಿಪ್ರಾಯಗಳು ಬದಲಾವಣೆ ಆಗ್ತಾ ಇದೆ. ನೀವು ಸೋಷಿಯಲ್ ಮೀಡಿಯಾ ಆಗಲಿ ಯಾವುದೇ ಆಗಲಿ, ಪರ ವಿರೋಧ ಚರ್ಚೆಗಳಿರಲಿ, ಬುದ್ಧಿಜೀವಿಗಳ ಚರ್ಚೆಗಳಿರಲಿ, ಎಲ್ಲ ಕಡೆನೂ ಅಶ್ವಿನಿ ಮೇಡಮ್ ಅವರ ವಿರುದ್ಧವಾಗಿ ಅಭಿಪ್ರಾಯ ಇದೆ. ಯಾಕೆಂತ ಹೇಳಿದ್ರೆ ಅವರು ನಡೆದುಕೊಳ್ಳುತ್ತಿರುವಂತಹ ರೀತಿ ನೀತಿ ಎಲ್ಲವೂ ಕೂಡ ಎದುರುಗಡೆ ಇದ್ದವರಿಗೆ ಮರ್ಯಾದೆ ಕೊಡದೆ ಮಾತಾಡೋದು, ಇಲ್ಲ ಎದುರುಗಡೆ ಇದ್ದವರಿಗೆ ಯಾವ ರೀತಿ ಬೇಕಾದ್ರೂ ನಡ್ಸ್ಕೋಬಹುದು, ಆದ್ರೆ ನನಗೆ ಅಂತ ಬರುವಾಗ ಮರ್ಯಾದೆ ಕೊಟ್ಟು ಮಾತಾಡಬೇಕು, ಇಲ್ಲ ನನ್ನನ್ನು ಅಶ್ವಿನಿ ಅವರೇ ಅಂತ ಕರಿಬೇಕು, ಇಂತಹ ಕೆಲವೊಂದು ಅವರ ರೀತಿ ನಿಯಮಗಳು ಏನಿದೆ ಅದರ ವಿರುದ್ಧ ಕೂಡ ಇವತ್ತು ಕಿಚ್ಚ ಸುದೀಪ್ ಅವರು ಮಾತನಾಡಿದ್ದಾರೆ ಅನ್ನೋದು ಪ್ರೋಮೋದಲ್ಲಿ ಕರೆಕ್ಟ್ ಆಗಿ ಕಾಣ್ತಾ ಇದೆ. ಯಾಕೆಂತ ಹೇಳಿದ್ರೆ ಬಿಗ್ ಬಾಸ್ ಅವರು ನಾರ್ಮಲ್ ಆಗಿ ಇವಾಗ ಕಿಚ್ಚನ ಕತೆ ಏನಿದೆ ಅದರಲ್ಲಿ ಬೆಳಿಗ್ಗೆ ಒಬ್ಬರಿಗೆ ಕ್ಲಾಸ್ ತಗೊಳ್ಳೋ ಪ್ರೊಮೋ ಬಿಟ್ರೆ ಮಧ್ಯಾಹ್ನ ಇನ್ನೊಬ್ಬರಿಗೆ ಕ್ಲಾಸ್ ತಗೊಳ್ಳೋ ಪ್ರೊಮೋವನ್ನು ಬಿಡ್ತಾರೆ. ಆದ್ರೆ ಇವತ್ತು ಸ್ವಲ್ಪ ಸ್ಪೆಷಲ್ ಆಗಿ ಕಲರ್ಸ್ ಕನ್ನಡದವರು ಎರಡು ಪ್ರೋಮೋದಲ್ಲಿ ಕೂಡ ಅಶ್ವಿನಿ ಗೌಡ ಅವರಿಗೆ ಕ್ಲಾಸ್ ತೆಗೆದುಕೊಳ್ಳುವಂತಹ ದೃಶ್ಯಗಳೇ ಕಾಣ್ತಾ ಇದೆ. ನಾರ್ಮಲ್ ಆಗಿ ನಾನು ಪ್ರೊಮೋವನ್ನು ಹಿಡ್ಕೊಂಡು ಮಾತಾಡಲ್ಲ, ಯಾಕೆಂತ ಹೇಳಿದ್ರೆ ಪ್ರೊಮೋದಲ್ಲಿ ಇರೋದು ಒಂದು, ಇದರಲ್ಲಿ ತೋರಿಸ್ತಾ ಇರೋದು ಇನ್ನೊಂದು ಅಂತ. ಆದ್ರೆ ಎರಡು ಪ್ರೊಮೋದಲ್ಲೂ ಕೂಡ ಅಶ್ವಿನಿ ಗೌಡರವರ ವಿರುದ್ಧವೇ ಕಿಚ್ಚ ಸುದೀಪ್ ಮಾತಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ನಾವು ಇದನ್ನ ಸ್ವಲ್ಪ ಗಂಭೀರವಾಗಿ ಪರಿಗಣಿಸಲೇಬೇಕು. ಯಾಕೆಂತ ಹೇಳಿದ್ರೆ ಒಂದು ಪ್ರೊಮೋದಲ್ಲಿ ಬಂದಿದ್ರೆ ಬಹುಶಃ ಇನ್ನೊಬ್ಬರಿಗೆ ಎಲ್ಲ ಸ್ವಲ್ಪ ಕಿವಿ ಹಿಂಡಿದ್ದಾರೆ ಅಂತ ನಾವು ಅನ್ಕೋಬಹುದು. ಆದ್ರೆ ಎರಡು ಪ್ರೊಮೋದಲ್ಲೂ ಅದೇ ಇದೆ ಅಂತ ಹೇಳಿದ್ರೆ ಎಲ್ಲ ಒಂದ್ ಕಡೆ ಸ್ವಲ್ಪ ಜಾಸ್ತಿನೇ ಕಿವಿ ಹಿಂಡಿದ್ದಾರೆ. ಊಟ ತಿಂಡಿ ಎಲ್ಲ ಬಿಟ್ಟಿದ್ರು, ಅದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ. ನೀವು ಉಸ್ತುವಾರಿಯನ್ನ ಯಾವ ರೀತಿ ನಿಭಾಯಿಸ್ತಿದ್ದೀರಾ ಅಂತ ಕೇಳಿದ್ದಾರೆ. ಯಾಕೆಂತ ಹೇಳಿದ್ರೆ ಗಿಲ್ಲಿ ಮತ್ತು ಅಶ್ವಿನಿ ಗೌಡರವರ ನಡುವಲ್ಲಿ ಏನ್ ಜಗಳ ಇತ್ತು, ಸೊ ಅದು ಉಸ್ತುವಾರಿ ವಿಚಾರದಲ್ಲಿ ನಡೆದಿದ್ದು. ರಘು ಸರ್ ನಿನ್ನೆ ಕಳಪೆ ಕೊಡುವಾಗ್ಲೂ ಕೂಡ ಅದನ್ನೇ ಅವರು ನೇರವಾಗಿ ಹೇಳಿಕೊಟ್ಟಿದ್ದಾರೆ. ಅವರಿಗೆ ಉಸ್ತುವಾರಿ ಇದ್ದದ್ದು ಇನ್ನೊಂದು ತಂಡ, ಅವರು ಉಸ್ತುವಾರಿಯನ್ನು ಮಾಡಿದ್ದು ಮತ್ತೊಂದು ತಂಡದ, ಅಂದ್ರೆ ಅವರ ತಂಡದ ಪರವಾಗಿ ಅಂತ. ಸೊ ಇದರ ಬಗ್ಗೆನೂ ಅಲ್ಲಿ ಮಾತುಕತೆ ನಡೆದಿದೆ ಅನ್ನೋದು ಮೇಲ್ನೋಟಕ್ಕೆ ನಮ್ಗೆ ಗೊತ್ತಾಗ್ತಾ ಇದೆ. ಒಟ್ಟಾರೆಯಾಗಿ ಇವತ್ತೇನಾಗ್ತಾ ಇದೆ ಅಂತ ಹೇಳಿದ್ರೆ, ನಾವು ಸೋಷಿಯಲ್ ಮೀಡಿಯಾ ಎಲ್ಲಾ ಕಡೆ ನೋಡ್ತಾ ಇದ್ರೆ ಇವತ್ತಿನ ಪ್ರೋಮೋದಲ್ಲಿ ಜನ ತುಂಬಾನೇ ಎಕ್ಸ್ಪೆಕ್ಟ್ ಇಟ್ಕೊಂಡಿದ್ದಾರೆ. ಯಾಕೆಂತ ಹೇಳಿದ್ರೆ ಅಶ್ವಿನಿ ಗೌಡರವರು ಈ ವಾರದಲ್ಲಿ ಆಡಿದ ವರ್ತನೆ, ಅದರಲ್ಲೂ ಕೂಡ ರಘು ಸರ್ ಜೊತೆ ಅವರು ಆಡಿದಂತಹ ಮಾತುಗಳು, ಅವರು ಕಿರುಚಾಡಿದಂತಹ ರೀತಿ, ಆ ನಂತರ ಅವರು ಉಪವಾಸ ಮಾಡಿಕೊಂಡು ಬಿಗ್ ಬಾಸ್ ನನ್ನ ಇಲ್ಲಿ ಮಧ್ಯಸ್ಥಿಕೆ ವಹಿಸಬೇಕು ಅನ್ನೋ ರೀತಿಯಲ್ಲಿ ಪಟ್ಟು ಹಿಡಿದದ್ದು, ಇದೆಲ್ಲ ಎಲ್ಲೋ ಒಂದ್ ಕಡೆ ಅವರನ್ನು ಅವರು ಬಹಳ ಎತ್ತರದಲ್ಲಿ ಇದ್ದೇನೆ ಅಂತ ತೋರಿಸಿಕೊಳ್ಳುವ ಪ್ರಯತ್ನವನ್ನು ಮಾಡಿದ್ದಾರೆ. ಎಲ್ಲೋ ಒಂದ್ ಕಡೆ ಏನಾಗುತ್ತೆ ಅಂತ ಹೇಳಿದ್ದು ಬಿಗ್ ಬಾಸ್ಗೆ ಸವಾಲಾಗಿ ಪರಿಣಮಿಸುತ್ತೆ ಮುಂದಿನ ದಿನಗಳಲ್ಲಿ. ಇವಾಗಲೇ ಅದಕ್ಕೆ ಕಡಿವಾಣ ಹಾಕದಿದ್ದರೆ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಅವರ ಹಠ ಸಾಧನೆ ಮಾಡುವ ಸಾಧ್ಯತೆ ಇದೆ. ಸೊ ಇದನ್ನು ಕಿಚ್ಚ ಸುದೀಪ್ ಅವರು ಮನಗಂಡು ಎಲ್ಲೋ ಒಂದ್ ಕಡೆ ಅವರಿಗೆ ಕ್ಲಾಸ್ ತೆಗೆದುಕೊಂಡಿದ್ದಾರೆ ಅನ್ನೋದು ಪ್ರೋಮೋದಲ್ಲಿ ಗೊತ್ತಾಗ್ತದೆ. ಇನ್ನು ಡಿಟೇಲ್ ಆಗಿ ಗೊತ್ತಾಗ್ಬೇಕಾದ್ರೆ ನಾವು ಇವತ್ತಿನ ಎಪಿಸೋಡ್ ವರೆಗೂ ಕಾಯಲೇಬೇಕು. ಯಾಕಂತ ಹೇಳಿದ್ರೆ, ಅಂದ್ರೆ ಸ್ಯಾಟರ್ಡೇದು ಲೈವ್ ತೋರಿಸ್ತಾ ಇದ್ರು, ಇವತ್ತೇನೋ ಗೊತ್ತಿಲ್ಲ ಸ್ಯಾಟರ್ಡೇದು ಲೈವ್ ಇಲ್ಲ, ಅಲ್ಲಿ ತೋರಿಸ್ತಾ ಇದ್ದಾರೆ ಮಂಡೆಯಿಂದ ಲೈವ್ ಬರ್ತಾ ಇದೆ ಅಂತ. ಬಹುಶಃ ಏನಾಗ್ತಾ ಇದೆ ಅಂತ ಹೇಳಿದ್ರೆ ಕಿಚ್ಚ ಸುದೀಪ್ ಅವರು ನಿನ್ನೆನೆ ಶೂಟಿಂಗ್ ಮುಗಿಸಿರ್ತಾರೆ, ಎಲ್ಲ ಅವ್ರದ್ದು ಬಿಸಿ ಶೆಡ್ಯೂಲ್ ಏನಿರುತ್ತೆ ಅದಕ್ಕೋಸ್ಕರ ಇವತ್ತು ಶೂಟಿಂಗ್ ಇರಲ್ಲ. ಇಲ್ಲಾಂದ್ರೆ ಇವತ್ತಿನ ಎಪಿಸೋಡ್ ಏನಿದೆ ಇವತ್ತೇನಿದೆ ಅದು ಲೈವ್ ತೋರಿಸ್ತಾರೆ. ಸೊ ವೀಕ್ಷಕರೇ, ಇದು ಇವತ್ತಿನ ಪ್ರೋಮೋ ಬಗ್ಗೆ ನಾನು ಮಾತಾಡ್ಲಿಕ್ಕೆ ಕಾರಣ ಇಷ್ಟೇ. ಎರಡು ಪ್ರೋಮೋದಲ್ಲೂ ಕೂಡ ಅಶ್ವಿನಿ ಗೌಡರವರ ವಿರುದ್ಧವೇ ಸಂಚಿಕೆ ಇರೋದು ಕಾಣಿಸ್ತಾ ಇದೆ. ಮೇಲ್ನೋಟಕ್ಕೆ ಇವತ್ತಿನ ಎಪಿಸೋಡ್ ಏನಿದೆ, ಈ ನಾಲ್ಕು ಐದು ವಾರಗಳಲ್ಲಿ ಏನ್ ಕಿಚ್ಚ ಸುದೀಪ್ ಅವರು ಅಶ್ವಿನಿ ಗೌಡರವರಿಗೆ ಸ್ವಲ್ಪ ಸಡಿಲ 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 ಏನ್ ಬಿಟ್ಕೊಟ್ಟಿದ್ರು ಅದೆಲ್ಲವನ್ನು ಇವತ್ತು ಪೂರ್ತಿಯಾಗಿ ಕಟ್ ಮಾಡ್ತಾರೆ ಅಂತ ತೋರಿಸ್ತಾ ಇದೆ. ಮತ್ತೆ ಗೊತ್ತಿಲ್ಲ, ಪೂರ್ತಿಯಾಗಿ ಎಪಿಸೋಡ್ ನೋಡಿದ ನಂತರನೇ ಗೊತ್ತಾಗ್ಬೋದು. ಯಾವ ಸಂಚಿಕೆಯನ್ನು ನೀವು ಮಿಸ್ ಮಾಡಿದ್ರು ಇವತ್ತಿನ ಕಿಚ್ಚನ ಪಂಚಾಯತಿಗೆಯನ್ನು ಮಿಸ್ ಮಾಡಬೇಡಿ. ಯಾಕೆಂತ ಹೇಳಿದ್ರೆ ಇವತ್ತಿನ ಕಿಚ್ಚನ ಪಂಚಾಯತಿಗೆ ಹೇಗಿದೆ ಅಂತ ಹೇಳಿದ್ರೆ ಚೆನ್ನಾಗಿದೆ ಚೆನ್ನಾಗಿದೆ. ಇನ್ನು ಕೆಲವೊಂದು ಮೂಲಗಳಿಂದ ನಮ್ಗೆ ಗೊತ್ತಾಗ್ತಾ ಇರೋದು ಅಂತ ಹೇಳಿದ್ರೆ ಇವತ್ತು ರಿಷಾ ಹೊರಗಡೆ ಹೋಗಿದ್ದಾರೆ ಅಂತ. ಇದು ಸ್ಪಷ್ಟವಾದ ಮಾಹಿತಿ ಅಲ್ಲ, ಇದು ಮೂಲಗಳಿಂದ ಗೊತ್ತಾಗ್ತಾ ಇರೋದು. ಅದೇ ರೀತಿ ಈ ವಾರ ಕಿಚ್ಚನ ಚಪ್ಪಾಳೆ ಯಾರಿಗೆ ಸಿಗ್ಬೇಕು, ಈ ವಾರ ಮನೆಯಿಂದ ಯಾರು ಹೊರಗಡೆ ಹೋಗ್ಬೇಕು ಎಂದು ಕಮೆಂಟ್ ಬಾಕ್ಸ್ ಅಲ್ಲಿ ನೀವು ತಿಳಿಸಿ. ಧನ್ಯವಾದಗಳು.